ಸರಳ ಪ್ರಹ್ಲಾದಗೆ ಕಲಿಸು ಬರಹವ, ಸರಳ ಪ್ರಹ್ಲಾದಗೆ ಕಲಿಸು ಬರಹವ.
ಗುರುದೇವ,
ಗುರುರಾಯ ಲಾಲಿಸು ನಾನೆಂಬ ಮಾತಾ.
ಗುರುದೇವ,
ಕನಕ ಕಶ್ಯಪು.
ನನಗೆ ಮಗ ಹುಟ್ಟಿದ್ದಾರೆ ಗೊತ್ತಲ್ಲ ಸನ್ನಿಧಾನಕ್ಕೆ.
ಹ್ಮ್ ಸಂತೋಷ ಪಟ್ಟವರು ನಾವು.
ಗುರುದೇವ, ನನ್ನ ಮಗನನ್ನ ನಿಮ್ಮ ಮಠಕ್ಕೆ ಕಳಿಸಿಕೊಡುವ ಆಸೆ.
ಹ್ಮ್ ಹ್ಮ್ ಹ್ಮ್
ಯಾಕೆ?
ಹಾ
ವಿದ್ಯಾಭ್ಯಾಸ ಆಗಬೇಕು, ನನ್ನ ಮಗ ಬೆಳಿಬೇಕು, ಬುದ್ಧಿವಂತನಾಗಬೇಕು, ಲೋಕ ಮಾನ್ಯತೆ ಪೀಠವನ್ನ ಏರಬೇಕು ಎಂದು ಭಾವಿಸಿ ತಮ್ಮನ್ನು ಕರೆಸಿದ್ದೇನೆ.
ಹಾ ಹ್ಮ್ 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 ಹ್ಮ್
ನನ್ನ ಮಗನಿಗೆ ವಿದ್ಯಾ ಸಂಸ್ಕಾರ ನೀಡಿ.
ಮಹಾರಾಜ, ತಂದೆ ತಾಯಿಗಳಿಗೆ ಮಗನ ಬೆಳವಣಿಗೆ ಎಷ್ಟಾದರೂ ಇನ್ನೂ ಆಗಲಿ ಎಂಬ ಅಪೇಕ್ಷೆ, ಆಸೆ, ಆಕಾಂಕ್ಷೆ ಇದ್ರೆ ಆಶ್ಚರ್ಯ ಅಲ್ಲ.
ಹೌದು
ಆದರೆ ವಿದ್ಯೆ ಎನ್ನುವುದನ್ನು ಕಲಿಯಬೇಕಿದ್ರೆ ಅವರಿಗೆ ಒಂದು ವಯಸ್ಸು ಎನ್ನುವುದು ಸಂಪ್ರಾಪ್ತವಾಗಿರಬೇಕಾಗ್ತದೆ.
ಹೌದು,
ಮೊನ್ನೆ ಮೊನ್ನೆ ಹುಟ್ಟಿದ ನಿನ್ನ ಮಗ, ಆ ಸಂತೋಷದಲ್ಲಿ ಇನ್ನೂ ನಾವು ಕ್ಷಣಗಳ ಕ್ಷಣಗಳನ್ನು ಮಾತ್ರ ಕಳೆದಿದ್ದೇವೆ ಎಂದು ಭಾವಿಸ್ತಾ ಇದ್ದೇವೆ. ಇಷ್ಟು ಬೇಗ ಗುರುಮಠಕ್ಕೆ ಕಳಿಸುವ ಆಲೋಚನೆ ಮಾಡಿದ್ದೀಯಲ್ಲ.
ನನ್ನ ಹೆಂಡತಿ ಕೈಯಾದು ಹೇಳಿದ್ದು ಅದೇ, ಮೊನ್ನೆ ಹುಟ್ಟಿದ ಮಗು, ಅದು ನನಗೂ ಹಾಗೆ ಇತ್ತು.
ಹ್ಮ್ ಹ್ಮ್
ಆದರೆ ಬುದ್ಧಿ ಎಚ್ಚರಿಸಿತು, ನಿನ್ನ ಮಗ ಸಣ್ಣವನಲ್ಲ, ಐದು ವರ್ಷ ತುಂಬಿದೆ.
ಹ್ಮ್
ಐದು ವರ್ಷ ತುಂಬಿದ ನನ್ನ ಮಗನಂತ ಪ್ರಹ್ಲಾದನನ್ನ ಕೊಂಡು ಹೋಗಿ ಅವನ ಬೆಳೆಸಿ.
ಹೌದಾ? ಹ್ಮ್ ಆಗಲಿ, ಬಹಳ ಒಳ್ಳೆಯದು.
ಓ ಮಗನೇ, ಕರ್ಕೊಂಡು ಬಾರಿ ಹೋಗ.
ಎಲ್ಲಿ ಎಲ್ಲಿ ಎಲ್ಲಿದ್ದಾನೆ?
ಮಗು
ಅಪ್ಪ ನಮೋ ನಮಃ.
ನಿಜವಾಗಿ ಹೇಳಲು ಸಂತೋಷದ ಕ್ಷಣಗಳು ಕಳೆದದ್ದೇ ಗೊತ್ತಾಗುವುದಿಲ್ಲ. ಆದ್ರೆ ಇವನನ್ನು ನೋಡಿದ್ರೆ ಈಗ ಐದೇ ವರ್ಷ ಅಲ್ಲ ಅಂತ ಕಾಣ್ತದೆ, ಹೆಚ್ಚಾಗಿರ್ಬಹುದು.
ಎಷ್ಟು ವರ್ಷ? ಒಂದು ಇಪ್ಪತ್ತ, ಒಂದು ಇಪ್ಪತ್ತ ಒಂದು.
ಬೆಳವಣಿಗೆ ಹಾಗುಂಟು ಅಂತ ಹೇಳುವುದೇ?
ಹಾಗೆ ಒಳ್ಳೆ ಬೆಳವಣಿಗೆಯನ್ನು ಕಾಣಬಹುದು.
ಸ್ವಾಮಿ, ಬೆಳವಣಿಗೆ ಎನ್ನುವುದಕ್ಕಿಂತ ತಂದೆ ತಂದೆ ಆಗುತ್ತಾ ನಾವು ಹೇಗಿದ್ದೇವೆ?
ಹ್ಮ್ ಹ್ಮ್ ಹೌದು.
ಇದನ್ನ ನಾನು ಹಿಡಿದಕ್ಕೆ ಊಟ ಗೊತ್ತಾಗುದಿಲ್ಲ ನಿಮಗೆ.
ಹೋ
ನಾನೇ ಹೆತ್ತ ಮಗು ಅಲ್ವೇ?
ಹೌದು, ನನ್ನ ಕಂಡ್ರು ಗೊತ್ತಾಗ್ತದೆ
ಹ್ಮ್
ಹೌದು,
ನಾವು ಹೀಗೆ ಹೇಗಿದ್ದೇವೆ, ನಮ್ಮ ಮಗ ಹೇಗಿರ್ಲಿಕ್ಕಿಲ್ಲ.
ನಮ್ಮದೇ ಪಡಿ ಹೆಚ್ಚು ಮಗು.
ಬೀಜದಂತೆ ವೃಕ್ಷ.
ಆಗೊಳ್ಳಿ ಆಗೊಳ್ಳಿ, ನಮ್ಮಂಥವ್ರ ಬುದ್ಧಿಗೆಲ್ಲ ಹೊಳೆಯುವುದಿಲ್ಲ, ನಿಮ್ಮಂಥವ್ರಿಗೆ ಹೊಳೆಯುವುದು ಅಂತ.
ಸ್ವಾಮಿ.
ಮಗ, ಅವ್ರು ಯಾರು ಗೊತ್ತಾ? ಗುರುಗಳು.
ನಮ್ಮ ಜೀವನವನ್ನು ತಿದ್ದು ತೀಡಿ ಲೋಕದ ಮುಖಕ್ಕೆ ನಾವು ಏನು ಎಂಬುದನ್ನು ಕಾಣಿಸಿಕೊಡುವರು. ಮುದ್ದು, ಅವ್ರಿಗೆ ನಮಸ್ಕಾರ ಮಾಡಿಬಿಡು.
ಹೋಗು ಮಗು.
ಗುರುವೇ ನಮೋ ನಮಃ.
ಹೇಗೆ
ಆಯುಷ್ಮಾನ್ ಭವ.
ಸ್ವಾಮಿ, ಇದು ಹುಟ್ಟಿದ ಸಂಸ್ಕಾರ.
ಎದ್ದೇಳು ಮಗು.
ನನ್ನ ಮಗ ಬೇಸರ ಪಡಬೇಡ, ನಿನ್ನ ಮಗನು ಹೌದು ಬಿಡು,
ಹೌದು ಹೌದು,
ನಮ್ಮ ಮಗ ಅಂತಾದ್ರೂ ಹೇಳಿ, ನನ್ನ ಮಗ ನನ್ನ ಮಗ ಅಂತ ಹೇಳ್ಬೇಡಿ.
ನಮ್ಮ ಮಗ. ಮಗನೇ ಹೋಗು, ವಿದ್ಯಾಪೀಠವನ್ನು ಸೇರಿ ಬಹಳ ಚುರುಕಾಗಿ, ಬಹಳ ಬುದ್ಧಿನ ಬುದ್ಧಿವಂತನಾಗಿ, ಮಹಾಮೇಧಾ ಶಕ್ತಿಯನ್ನು ಪಡೆದು ಲೋಕದಲ್ಲಿ ಉತ್ತುಂಗ ಕೀರ್ತಿಗೆ ಪಾತ್ರನಾಗಿ ಬಾಳು ಮಗನೇ. ನಿನ್ನ ಬಾಳು ನಿನ್ನ ಅಪ್ಪನ ಹಾಗೆ ಬಂಗಾರವಾಗಲಿ ಕಂದ. ಹೋಗು,
ಸ್ವಾಮಿ, ನಾನು ಮಗುವಿನ ಜೊತೆಗೆ ಕೆಲವು ದಿವಸ ಹೋಗಿ ಪಾಠಶಾಲೆಯಲ್ಲಿ ಇದ್ದು ಬರಲೇ?
ನಾವಿಬ್ರು ಹೋಗೋಣ. ಮತ್ತೆ
ನೀವು ಯಾಕೆ ಬರುವುದು ಹೇಳಿ?
ನೀನು ಹೋಗುದಕ್ಕೆ
ಅಯ್ಯೋ, ಮಗುವನ್ನು ಒಬ್ಬಳನ್ನೇ ಅಲ್ಲಿ ಬಿಡಬೇಕಲ್ವೇ? ಹೌದು, ಬಿಟ್ಟಿರುವುದಕ್ಕೆ ಆಗುವುದಿಲ್ಲ ನನ್ನಲ್ಲಿ.
ನನ್ನ ಹತ್ರ ಆಗ್ತದ?
ಆ
ಕೈಯಾದ ಗುಟ್ಟಿನ ಸಂಗತಿ ಹೇಳ.
ಹ್ಮ್
ತಂದೆ ತಾಯಿಯ ಮೋಹದ ಪಂಜರದಲ್ಲಿ ಮಕ್ಕಳು ಇರಬಾರ್ದು ಇರಬಾರ್ದು.
ಹ ಹ್ಮ್ ಹೌದಿ.
ಆ ಪಂಜರವನ್ನು ಬಿಟ್ಟು ಲೋಕದ ಅದ್ಭುತವಾದಂತಹ ಪಂಜರದಲ್ಲಿ ಕಾಲ ಕಳೆಯಬೇಕಾದ ಮಕ್ಕಳಾದರೂ ಹೊಣೆ.
ಹ ಹ ಹ ಹೌದಿ.
ಹೌದಾ? ಅವರ ಬೆಳವಣಿಗೆ ನಾವು ಹಾಳು ಮಾಡಬಾರ್ದಲ್ಲ.
ಹ ಹ ಮನಸ್ಸಿಲ್ಲದಿದ್ರೂ ಕಳುಹಿಸಿಕೊಡುವುದು ಅನಿವಾರ್ಯ ಅಂತ ಆಯ್ತು.
ಹಾಗಾಗಿ ಹೋಗು ಮಗು,
ಸ್ವಾಮಿ,
ಮಗನಿಗೆ ಏನು ಬೇಕು ಅಂತ ಹೇಳಿಬಿಡು.
ಸ್ವಾಮಿ, ನೋಡಿದ್ರೆ ನನ್ನ ಮಗನನ್ನು ನೀವು?
ನಾನು ಹೇಳ್ತೇನಲ್ಲ,
ನೋಡ್ತಾ ಇದ್ದೆ.
ಅಲ್ಲ, ನಾನು ಹೇಳ್ತೇನೆ, ನೀವು ಯಾಕಷ್ಟು ಅವಸರ ಮಾಡುವುದು ಹೇಳಿ?
ಹೇಳಿಬಿಡು ಹೇಳಿಬಿಡು ಹೇಳು ಹೇಳು.
ಗುರುಗಳೇ, ಪ್ರೀತಿಯಿಂದ ಸಾಕಿದವಳು ನಾನು.
ಹ್ಮ್ ಹ್ಮ್
ಒಂದು ಕ್ಷಣವೂ ನನ್ನ ಮಗನನ್ನು ಬಿಟ್ಟಿರುವುದಕ್ಕೆ ನನ್ನಿಂದ ಆಗುವುದಿಲ್ಲ.
ಹ್ಮ್
ನಿಮ್ಮ ಜೊತೆಗೆ ನಾನು ಇವನನ್ನು ಕಳುಹಿಸಿಕೊಡುವುದಕ್ಕೆ ಮನಸ್ಸು ಮಾಡ್ತಾ ಇದ್ದೇನೆ.
ಹ್ಮ್
ನೋಡಿ, ನನ್ನ ಮಗ, ನಾವು ಮನಸ್ಸು ಮಾಡ್ತಾ ಇದ್ದೇವೆ.
ನಾವು ಮನಸ್ಸು ಮಾಡುತ್ತಾ ಇದ್ದೇವೆ, ಮತ್ತೆ ಒಬ್ಬರ ಕತೆ ಯಾಕೆ?
ಸ್ವಾಮಿ, ಎಲ್ಲಿಯಾದ್ರೂ ನನ್ನ ಮಗನಿಗೆ ಹಸಿವೆ ಆದ್ರೆ ಆ ಹೊತ್ತಿಗೆ ಪಾಠ ಹೇಳಬೇಡಿ ನೀವು.
ಹ್ಮ್ ಹ್ಮ್
ಹೌದು,
ಹಸಿವನ್ನು ನಿವಾರಿಸಿಕೊಡುವುದಕ್ಕೆ ಏನಾದ್ರೂ ಉಪಹಾರ ಕೊಡ್ಲೇಬೇಕು ನೀವು.
ಉಪಾರ ಯಾಕೆ ಕೊಡುವುದು
ಹಾಲು ಕೊಡ್ಬೇಕು ಅಂತ ಹೇಳುವುದು.
ನಿಮ್ಮ ಮಗನಿಗೆ ಏನೇನು ಆಹಾರದ ಅಭ್ಯಾಸ ಆಗಿದೆಯೋ ಏನೋ.
ಅಲ್ಲ?
ಇಲ್ಲಿಯವರೆಗೆ ಹಾಲು ಕುಡಿತಾ ಇದ್ದ ಮಗು ಅಲ್ವೇ?
ಮತ್ತೆ ಗುರು ಮಠದಲ್ಲಿ ಹಾಲೆಲ್ಲ ಉಂಟು,
ನಿಮ್ಮ ಮಠದಲ್ಲಿ ಹಾಲಿಲ್ವಾ?
ನಾವು ವಿದ್ಯೆಯನ್ನೇ ಎಲ್ಲವುದೂ ಆಗಿ ನೀಡುವವರು.
ಒಂದು ಕೆಲಸ ಮಾಡಿ, ನಾನು ನಮ್ಮ ಅರಮನೆಯಿಂದಲೇ ಹಲವು ಹಸುಗಳನ್ನು ಕಳುಹಿಸಿ ಕೊಡ್ತೇನಂತೆ.
ಹ್ಮ್ ಹಸುವಿಗೆ ಮೇವು
ನಾವು ಕಳಿಸ್ಕೊಡ್ತೇವೆ.
ಅಯ್ಯಯ್ಯೋ, ಅದು ಅರಮನೆಯಿಂದಲೇ ವ್ಯವಸ್ಥೆ ಮಾಡ್ತೇನೆ ನಾನು.
ಮೇವು ಹಾಕುವವರು.
ಅಯ್ಯೋ, ಅದಕ್ಕೆ ಬೇರೆ ಜನನ್ನು ಕಳುಹಿಸಿಕೊಡೋಣ ಅಲ್ವೇ?
ಜನ ಅವರಿದ್ದಾರೆ ಅಲ್ಲಿ.
ಆಗ್ಲಿ ಅಂತೆ.
ಹ್ಮ್
ಆಯ್ತೆ. ನೋಡಿ,
ಹ್ಮ್ ಇಷ್ಟೆಲ್ಲ ಆದ್ರೆ ಅಷ್ಟೆಲ್ಲ ಜನರಿಗೆ ಅಡುಗೆ ಮಾಡುವುದಕ್ಕೆ ಜನ
ಜನ ನಮ್ಮ ಮನೆಯಲ್ಲಿ ನೋಡಿ ಅಲ್ಲಿ.
ಯಾವುದಕ್ಕೂ ನೀವು ಯೋಚನೆ ಮಾಡಬೇಕಾದದ್ದಿಲ್ಲ, ಎಲ್ಲವೂ ನಮ್ಮ ಅರಮನೆಯಿಂದಲೇ ವ್ಯವಸ್ಥೆಗೊಳಪಡ್ತದೆ.
ಎಲ್ ಇದಕ್ಕಿಂತ ಸುಲಭ ಒಂದು ಉಪಾಯ ಉಂಟು.
ಏನು
ನಮ್ಮ ಪಾಠಶಾಲೆನೇ ನಿಮ್ಮ ಮನೆಗೆ ತಂದ್ರೆ ಹೇಗೆ
ಅದೇ ಹಾಗೆ ಮಾಡುವುದು ಒಳ್ಳೆಯದು ಅಂತ.
ನಿನಗೆ ಹೌದು, ನಮ್ಗೆ ಹಾಗಲ್ಲ.
ಹ
ಪಾಠಶಾಲೆ ಪಾಠಶಾಲೆ ಆಗಿರ್ಬೇಕು, ಅದು ಅರಮನೆ ಶಾಲೆಯಾಗಿ ಕೂಡುದು.
ಹೌದಾ? ಹ್ಮ್
ಎಚ್ಚರ ಇರಲಿ, ಇದು ಸುಖೋಪಭೋಗ ಅಲ್ಲ, ಹಾಗಲ್ಲ.
ಮಹಾರಾಣಿ? ವಿದ್ಯಾಭ್ಯಾಸ ಎನ್ನುವುದು ಸಾಧಕ ವಿದ್ಯಾ, ಅದು ಸಾಧನೆಯಿಂದಲೇ ಬರುವಂತಹದ್ದು.
ಹ್ಮ್ ಹ ಹ್ಮ್
ಅದಕ್ಕೆ ತಕ್ಕದಾದಂತಹ ವಾತಾವರಣ, ಅದನ್ನೇ ಪಾಠಶಾಲೆ ಅಂತ ಕರೀತಾರೆ.
ಹ
ನೀವು ಈ ವ್ಯಾಮೋಹದ ಬಂಧನದಲ್ಲಿ ನಿಮ್ಮ ಮಗನ ಬೆಳವಣಿಗೆಯನ್ನು ಹಾಳು ಮಾಡಬಾರದು.
ಹ್ಮ್ ಆಗಲಿ ಅಂತೆ.
ಹ್ಮ್
ಹೊಡಿಬೇಡಿ ಮಗನಿಗೆ.
ನಾವೇನು ಕಟುಕರೇ ತಾಯಿ?
ಗುರುಗಳೇ, ಕೇಳದೆ ಇದ್ದಾಗ ಹೊಡೆದ್ರು ತಪ್ಪೇನೂ ಇಲ್ಲ.
ಹಸುವೆ ಹಸುವೆ ಆಗದೆ ಇದ್ದಾಗ ನೋಡಿಕೊಳ್ಳಿ.
ಹ್ಮ್ ಹ್ಮ್ ನಮಗದೇ ಸಾಮಾನ್ಯ ವ್ಯಕ್ತಿಯೊಬ್ಬ ವಿದ್ಯಾರ್ಥಿ ಆಗುವಂದ್ರೆ ಸಮಸ್ಯೆ ಆಗೋದಿಲ್ಲ.
ಶಿಕ್ಷಣ ಅದು ಬೇಕು.
ಹ್ಮ್
ಈ ದೊಡ್ಡವ್ರ ಮನೆ ಮಕ್ಕಳಿಗೆ ಕಲಿಸುವುದು ಸಮಸ್ಯೆ ಆಗೋಗ್ತದೆ.
ಓಯ್, ನಮ್ಮ ಮೇಲೆ ಅಪವಾದ ಬೇಡ,
ದೊಡ್ಡವರ ಮನೆ ಮಕ್ಕಳು ಅನ್ನೋದು ಸ್ವಲ್ಪ ನೆನಪಿಟ್ಕೊಳ್ಳಿ ನೀವು.
ಅಲ್ಲಲ್ಲ
ಅದು ಹೊರತಾಗಿ ನಾವಿದ್ದೇವೆ, ಎಚ್ಚರ ಇರಲಿ.
ನೀವು ಅಲ್ಲಲ್ಲ ನಿಮ್ಮಂತ ದೊಡ್ಡವ್ರ ಬಗ್ಗೆ ಅಲ್ಲ ಹೇಳಿದ್ದು.
ನಿಮ್ಮನ್ನೇ ಕರೆಸಿ ಹೇಳಿಸುವ ಯೋಗ್ಯತೆ ನಮಗಿದೆ.
ಹಾ
ಆದ್ರೂ ಯಾಕೆ ಕಳಿಸ್ತೇವೆ?
ಹ್ಮ್
ಸ್ವಲ್ಪ ವಿಚಾರ ಮಾಡಿ. ದೊಡ್ಡವರ ವ್ಯವಹಾರ ಇದು, ನಮ್ಮಂಥ ಎಲ್ಲರೂ ಹಾಗಲ್ಲ.
ಹೌದು ಹೌದು, ಎಲ್ಲವರಂಥವರಲ್ಲ.